ಕರ್ಣನ ಮೇಲೆ ನಿಧಿಗೆ ಪ್ರೇಮಾಂಕುರ, ಮೆಡಿಕಲ್ ವಿದ್ಯಾರ್ಥಿನಿಯಾದ ಭವ್ಯ ಗೌಡ.
ಕಡೆ ಐನತಿಯ ಸಮಯ.
ಕಿರಣ್ ರಾಜ್ ಮೇಲೆ ಭವ್ಯಾಗೆ ಸಿಕ್ಕಾಪಟ್ಟೆ ಲವ್, ಮೊದಲ ನೋಟಕ್ಕೆ ಫುಲ್ ಫ್ಲಾಟ್. ವೈದ್ಯಕೀಯ ಕಾಲೇಜಿನಲ್ಲಿ ಡಾಕ್ಟರ್ ಸ್ಟೂಡೆಂಟ್ ಲವ್ ಸ್ಟೋರಿ ಹೇಗಿರಲಿದೆ ಗೊತ್ತಾ?
ಇವರ ಕೈ ಜಾರಿದ ಜಾರಿ ಕೈ ಸೇರಿದ ಗೊಂಬೆ ನೀನು.
ಕನ್ನಡತಿ ಧಾರಾವಾಹಿ ಮೂಲಕ ಕಿರುತೆರೆಯ ಸೂಪರ್ ಸ್ಟಾರ್ ಆಗಿ ಮಿಂಚಿದ ನಟ ಕಿರಣ್ ರಾಜ್ ಸಾಲು ಸಾಲು ಸಿನಿಮಾಗಳ ಆಫರ್ ನಡುವೆಯೂ ಡಾಕ್ಟರ್ ಕರ್ಣ ಆಗಿ ಟಿವಿ ಪರದೆ ಮೇಲೆ ಮಿಂಚೋಕೆ ಸಜ್ಜಾದ್ರೆ, ಇತ್ತ ಕಿರುತೆರೆ ನಟಿ ಭವ್ಯ ಗೌಡ ಕಿರಣ್ ರಾಜ್ಗೆ ಜೋಡಿಯಾಗಿದ್ದಾರೆ. ಜೀ ಕನ್ನಡದ ಹೊಸ ಧಾರಾವಾಹಿ ಕರ್ಣನ ಮತ್ತೊಂದು ಪ್ರೋಮೋ ರಿಲೀಸ್ ಆಗಿದ್ದು, ಅಧಿಕೃತವಾಗಿ ಭವ್ಯ ಎಂಟ್ರಿ ಆಗಿದ್ದಾರೆ. ಪ್ರೋಮೋದಲ್ಲಿ ನಟ ಕಿರಣ್ ರಾಜ್ ವೈದ್ಯರ ಪಾತ್ರದಲ್ಲಿದ್ರೆ, ಭವ್ಯ ಗೌಡ ಮೆಡಿಕಲ್ ವಿದ್ಯಾರ್ಥಿನಿ ಪಾತ್ರದಲ್ಲಿ ಕಾಣಿಸಿಕೊಂಡು ಕಿರುತೆರೆ ವೀಕ್ಷಕರನ್ನ ಮೋಡಿ ಮಾಡಲು ಸಜ್ಜಾಗಿದ್ದಾರೆ.
ಮಳೆ ಹನಿಯೇ ಪೋಕಿರಿ ನೀನು.
ಹೌದು, ಕರ್ಣ ಧಾರಾವಾಹಿಯ ಪ್ರೋಮೋ ಈ ಮೊದಲೇ ರಿಲೀಸ್ ಆಗಿ ಗಮನ ಸೆಳೆದಿತ್ತು. ಆ ಬಳಿಕ ಧಾರಾವಾಹಿಯಲ್ಲಿ ಯಾರೆಲ್ಲ ನಟಿಸ್ತಾರೆ ಎಂಬ ಬಗ್ಗೆ ಮಾಹಿತಿ ರಿವೀಲ್ ಆಗಿತ್ತು. ಆದ್ರೆ ಯಾವುದೇ ಪ್ರೋಮೋನ ಜೀ ಕನ್ನಡ ವಾಹಿನಿ ರಿಲೀಸ್ ಮಾಡಿರಲಿಲ್ಲ. ಈಗ ಭವ್ಯ ಗೌಡ ಅವರು ಇರೋ ಪ್ರೋಮೋನ ಬಿಡುಗಡೆ ಮಾಡಲಾಗಿದೆ. ಈ ಪ್ರೋಮೋದಲ್ಲಿ ಭವ್ಯ ಅವರ ಪಾತ್ರ ಏನು ಎಂಬ ವಿಚಾರವನ್ನ ರಿವೀಲ್ ಮಾಡಲಾಗಿದೆ.
ಕಾವಲು ನಿನ್ನ ದಾರಿಗೆ, ನೀ ಪ್ರತಿಕ್ಷಣ ಸನಿಹ ಇರುವಂತೆ.
ಇನ್ನು ಕರ್ಣ ಪಾತ್ರದಲ್ಲಿ ಕನ್ನಡತಿ ಖ್ಯಾತಿಯ ಕಿರಣ್ ರಾಜ್ ಅವರು ನಟಿಸುತ್ತಿದ್ದಾರೆ. ಅವರದ್ದು ವೈದ್ಯನ ಪಾತ್ರ. ಭವ್ಯ ಗೌಡ ಅವರು ಈ ಧಾರಾವಾಹಿಯಲ್ಲಿ ನಿಧಿ ಹೆಸರಿನ ಪಾತ್ರ ಮಾಡ್ತಿದ್ದಾರೆ. ಭವ್ಯ ಗೌಡ ಮೆಡಿಕಲ್ ವಿದ್ಯಾರ್ಥಿನಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕರ್ಣನ ನೋಡಿ ನಿಧಿಗೆ ಲವ್ ಅಟ್ ಫಸ್ಟ್ ಸೈಟ್ ಆಗುತ್ತೆ. ನಿಧಿಗೆ ಪ್ರೇಮಾಂಕುರವಾಗುವುದನ್ನ ಪ್ರೋಮೋದಲ್ಲಿ ಅಚ್ಚುಕಟ್ಟಾಗಿ ತೋರಿಸಲಾಗಿದೆ.
ಈ ಜೀವಕ್ಕೆ ಒಂದೇ ಕೋರಿಕೆ.
ಇನ್ನು ಜೀ ಕನ್ನಡ ಧಾರಾವಾಹಿಗಳಲ್ಲಿ ಸಾಂಗ್ಗಳೇ ಹೈಲೈಟ್ ಆಗಿರುತ್ತವೆ. ಕರ್ಣ ಧಾರಾವಾಹಿಯ ಸಾಂಗ್ ಕೂಡ ಚೆನ್ನಾಗಿದೆ. ಈ ಹಾಡು ಸಾಕಷ್ಟು ಗಮನ ಸೆಳೆದಿದೆ. ಈ ಹಾಡನ್ನ ಫ್ಯಾನ್ಸ್ ಕೊಂಡಾಡ್ತಿದ್ದಾರೆ. ಈಗ ರಿಲೀಸ್ ಆಗಿರೋ ಪ್ರೋಮೋಗೆ ಪಾಸಿಟಿವ್ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕರ್ಣ ವೈದ್ಯಕೀಯ ಕಾಲೇಜಿನಲ್ಲಿ ಡಾಕ್ಟರ್ ಹಾಗೂ ಪ್ರಾಧ್ಯಾಪಕ. ಆತನ ನೋಡಿದ್ರೆ ನಿಧಿಗೆ ಲವ್. ಆತನ ಮೊದಲ ನೋಟಕ್ಕೆ ಫುಲ್ ಫ್ಲಾಟ್ ಆಗ್ತಾಳೆ ನಿಧಿ. ಆತನನ್ನೇ ಆರಾಧಿಸೋಕೆ ಆರಂಭಿಸ್ತಾಳೆ. ಹೋದಲ್ಲಿ ಬಂದಲ್ಲಿ ಆಕೆಗೆ ಅವನದ್ದೇ ನೆನಪು.
ಕಾವಲು ನಿನ್ನ ದಾರಿಗೆ, ನೀ ಪ್ರತಿಕ್ಷಣ ಸನಿಹ ಇರುವಂತೆ.
ಕರ್ಣ ಧಾರಾವಾಹಿಯಲ್ಲಿ ಭವ್ಯ ಗೌಡ ಮಾತ್ರವಲ್ಲ, ನಮ್ರತಾ ಗೌಡ ಕೂಡ ಇದ್ದಾರೆ. ಇಬ್ರೂ ಒಂದೇ ತಾಯಿಯ ಮಕ್ಕಳು ಎಂದು ಹೇಳಲಾಗ್ತಿದೆ. ಆದ್ರೆ ಇನ್ನು ಈ ವಿಚಾರ ಅಧಿಕೃತವಾಗಿ ಖಚಿತವಾಗಿಲ್ಲ. ಇದಕ್ಕೆ ಸಂಬಂಧಿಸಿದ ಪ್ರೋಮೋ ಇನ್ನೂ ರಿವೀಲ್ ಆಗಿಲ್ಲ. ಅದು ರಿವೀಲ್ ಆದ ಬಳಿಕ ಧಾರಾವಾಹಿ ಬಗೆಗಿನ ಸ್ಪಷ್ಟ ಚಿತ್ರಣ ಸಿಗಲಿದೆ. ಕರ್ಣ ಧಾರಾವಾಹಿಯ ಪ್ರಸಾರದ ದಿನಾಂಕ ಕೂಡ ರಿವೀಲ್ ಆಗಿಲ್ಲ. ಆದ್ರೂ ಸಹ ವೀಕ್ಷಕರು ಈ ಸೀರಿಯಲ್ ನೋಡಲು ಕಾಯ್ತಿದ್ದಾರೆ.
ನಾನು ಕರ್ಣ ತಂಡ ಸೇರಿರೋದು ತುಂಬಾನೇ ಖುಷಿ ಇದೆ.
ಸುಂದರ ನೀರುವಾಗ.
Entertainment bureau, Janashakti news, Bengaluru.